ಇದು ರಸಂ ಮಾಡುವಂತ ಇದ್ದೀನಿ. ರಸಂ ಸ್ವಲ್ಪ ಸಿಂಪಲ್, ಬೇಳೆ ಹಾಕದೆ ತಿಳಿಸಾರಿನ ಟೈಪು ಮಾಡ್ತೀನಿ. ತಿಳಿಸಾರಿನ ಟೈಪು ಮಸ್ತ್ ಇದು ಮಾಡೋದು. ಬೇಳೆ ಹಾಕಲ್ಲ, ಏನೂ ಹಾಕಲ್ಲ ಇದಕ್ಕೆ. ಸ್ವಲ್ಪ ಇದು ನಾನು ಇದು ಯಾವ್ದು ಎಣ್ಣೆ ಗೊತ್ತುಂಟಾ? ರಾಯಿ ತೇಲು, ರಾಯಿ ಕಾ ತೇಲ್, ಮಸ್ಟರ್ಡ್ ಆಯಿಲ್, ಮಸ್ಟರ್ಡ್ ಆಯಿಲು ಅಂತ ಯೂಸ್ ಮಾಡ್ತೀನಿ. ಹೆಚ್ಚಾಗಿ ಯೂಸ್ ಮಾಡ್ತೀನಿ ನಾನು ಅದನ್ನು. ಅದು ಯೂಸ್ ಮಾಡ್ತೀನಿ. ಇದು ಚಿಕನ್ಗೆಲ್ಲ ಯೂಸ್ ಮಾಡಲ್ಲ, ಚೆನ್ನಾಗಿರಲ್ಲ ಅಂತ. ಸ್ವಲ್ಪ ಸಾಸಿವೆ, ಹಾಗೆ ಜೀರಿಗೆ. ಜೀರಿಗೆಲ್ಲ ಹಾಕಿದರೆ ಅಸಿಡಿಟಿ ಆಗಲ್ಲ. ಬೆಳ್ಳುಳ್ಳಿ ಒಂದು ಇಂಚು. ಮಿಕ್ಸ್ ಮಾಡುವ, ಸ್ವಲ್ಪ ಮಿಕ್ಸ್ ಮಾಡುವ. ಸಾಸಿವೆ ಎಣ್ಣೆಗೆ ಸಾಸಿವೆ ಹಾಕಬಾರ್ದು, ಮತ್ತೆ ಸಾಸಿವೆ ಎಣ್ಣೆ ಇದಾಗುತ್ತೆ. ಖಾಲಿ ಕರಿಬೇವು. ಸಿಂಪಲ್ ವಿಧಾನದಲ್ಲಿ ನಾನು ಮಾಡೋದು. ಒಂದೇ ಒಂದು ಚಿಕ್ಕ ಒಂದು ಈರುಳ್ಳಿ, ಹಾಗೆ 2-3 ಹಸಿಮೆಣಸು. ನನಗೆ ಈ ರೀತಿ ಸಾರು ಮಾಡಿದರೆ ತುಂಬ ಊಟಕ್ಕೆ ರುಚಿಯಾಗುತ್ತೆ. ಈಗ ಬೇಳೆಯಲ್ಲಿ ಹಾಕ್ಬೋದು ರಸಮ್ ಆ ಥರ, ನಾನು ಹಾಕಲ್ಲ. ಒಂದು ಟೊಮೆಟೊ, ಟೊಮೆಟೊ ಸ್ವಲ್ಪ ಜಾಸ್ತಿ, 2-3 ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಹಳದಿ ಸ್ವಲ್ಪ ಹಾಕುವ ಮೊದಲು, ಸ್ವಲ್ಪವೇ ಹಳದಿ, ರುಚಿಗೆ ತಕ್ಕಷ್ಟು ಉಪ್ಪು. ಬೇಯಲಿಕ್ಕೆ ಬೇಯಲಿ ಅದು, ಅದು ಬೇಯ್ತಾ ಇರಲಿ. ಅದಕ್ಕೆ ಉಪ್ಪು ಹಾಕಿ ಹಳದಿ ಹಾಕಿ ಬೇಯಲಿಕ್ಕೆ ಬೇಯ್ತಾ ಇರುತ್ತೆ. ಚೆನ್ನಾಗಿ ನುಣ್ಣಗೆ ಸ್ಮೂತ್ ಆಗಬೇಕು.
ಸ್ಮೂತ್ ಆದಷ್ಟು ರಸಮ್ ಚೆನ್ನಾಗಿ ಆಗುತ್ತೆ. ಆಗಲಿ, ಬಾಯಿ ಮುಚ್ಚಿಡುವ. ಒಂದು 5-10 ನಿಮಿಷ ಬಿಟ್ಟು ನೋಡಿದ್ದೀನಿ ನೋಡಿ, ಸ್ಮೂತ್ ಆಗ್ತಾ ಬಂತು. ಟೊಮೆಟೊ ಎಷ್ಟು ಸ್ಮೂತಾಗಿ ಇದ್ರೂ ಅಷ್ಟು ಚೆನ್ನಾಗಿರುತ್ತೆ tometo rasam. ಬೇಳೆ ಹಾಕದೆ ಮಾಡುವ tometo rasam. ಯಾವಾಗಲೂ ದಾಲ್ ದಾಲ್ ರೈಸ್ ತಿಂದು ಬೋರಾಗಿದೆ. ಈಗ ಅಕ್ಕಿ ಇದನ್ನು ಹಾಕುವಂತ ಇದೆ. ಚೆನ್ನಾಗಿ ಸ್ಮೂತ್. ಇದಕ್ಕೆ ನಾನು ರಸಂ ಪೌಡ್ರ್ ಹಾಕ್ತೀನಿ. ರಸಂ ಪೌಡ್ರು ನೀವು ಬೇಕಾದರೆ ಖಾರದ ಹುಡಿ ಮತ್ತು ಧನಿಯಾ ಹುಡಿ ಅದು ಹಾಕ್ಬೋದು. ನಾನು ರಸಂ ಪೌಡ್ರ್ ಹಾಕಿದೆ. ನನಗೆ ಹುಳಿ, ಖಾರ, ಸಿಹಿ ತೋಡ ಸ್ವಲ್ಪ ಹಾಗೆ ಇರಬೇಕು. ಈಗ ಹುಳಿ ನೀರನ್ನು ನೆನೆಸಿಟ್ಟಿದ್ದೀನಿ, ಸ್ವಲ್ಪ ಹುಳಿ ಹಾಕುವಂತ. ಹುಳಿ ನೀರು ಇಲ್ಲ ಅಂದರೆ ನನಗೆ ಇಷ್ಟ ಆಗಲ್ಲ. ಟೊಮೆಟೊ ಅಷ್ಟೊಂದು ಹುಳಿ ಇರಲ್ಲ ಯಾವತ್ತು. ಮತ್ತು ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿದರೆ ಆಯಿತು. ಚಿಕನ್ ತರುವಂತ tometo rasam ಮಾಡಿದ್ದು, ಚಿಕನ್ ಫ್ರೈ ಮಾಡುವಂತ ನೀರು ಹಾಕ್ತೆ, ಹುಳಿ ನೀರು. ನೋಡಿ ಎಷ್ಟು ನುಣ್ಣಗೆ ಆಯಿತು ನೋಡಿ tometo rasam. ಇಲ್ಲದಿದ್ದರೆ ಗ್ರೈಂಡ್ ಹಾಕ್ತಾರೆ, ಮಾಡಿ ಹಾಕ್ತಾರೆ. ನಾನು ಗ್ರೈಂಡ್ ಮಾಡಿ ಆದರೆ ಅಷ್ಟೊಂದು ರುಚಿ ಇಷ್ಟೇ, ಟೇಸ್ಟ್ ಬೇರೆ ಆಗುತ್ತೆ ಅಂತ ನಾನು ಹಾಕಿಲ್ಲ. ಇದಕ್ಕೆ ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕುವ. ಸ್ವಲ್ಪ ಮಾಡೋದು, ಯಾಕಂದರೆ ಅದು ಮತ್ತೆ ವೇಸ್ಟ್ ಆಗಬಾರ್ದು tometo rasam. ಉಪ್ಪು ಹೇಗೆ ಉಂಟಂತ ನೋಡಿ. ನೋಡಿ ಎಲ್ಲ ಸರಿ ಇದೆ. ಸ್ವಲ್ಪ ಬೆಲ್ಲ ಹಾಕ್ತೀನಿ, ಆಪ್ಷನಲ್ ನಿಮಗೆ, ಹೆಚ್ಚೇನಿಲ್ಲ. ಸ್ವಲ್ಪ ಬೆಲ್ಲ ಹಾಕಿದೆ. ಟೊಮೆಟೊ ತಿಳಿಸಾರು ಇದು, ಅದಕ್ಕೆ ರಸಂ ಪೌಡ್ರ್ ಹಾಕಿದ್ದೀನಿ ನಾನು ಖಾರಕ್ಕೆ. ರಸಂ ನೋಡಿ ಎಷ್ಟು ಚೆನ್ನಾಗಿ ಕುದಿ ಬರ್ತುಂಟು ನೋಡಿ. tometo rasam ಅಂದರೆ ರಸಂ.
ತುಂಬ ಟೇಸ್ಟಿಯಾಗಿದೆ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೇನೆ. ತುಂಬ ಅಂದರೆ ತುಂಬ ಟೇಸ್ಟಿ ಟೇಸ್ಟಿ ರಸಮ್ ಆಗಿದೆ. ಸೂಪರ್ ಇದ್ದು ಮಧ್ಯಾಹ್ನ ಊಟಕ್ಕೆ ತುಂಬ ಚೆನ್ನಾಗಿದೆ ವೈಟ್ ರೈಸ್ಗೆ. ನೀವು ಒಮ್ಮೆ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನಿಮಗೆ ಈ ರಸಮ್ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮಗೆ ಇದರಲ್ಲಿ ಒಂದು ನಾನು ಮಾತಾಡ್ತೇನೆ, ನಂದು ಮೌನ ಆಗಲಿಕ್ಕೆ ಇನ್ನೂ 5-6 ತಿಂಗಳಿದೆ. ಎಲ್ಲರೂ ಅಂದು ಅಂದು ನಿನ್ನ ಲೈವಲ್ಲಿ ತುಂಬ ಜನ ಇದ್ದಾರೆ, ತುಂಬ ಜನ ಆದರೆ ನನ್ನ ಲೈವಲ್ಲಿ ಈಗ ಜನನೇ ಬರ್ತಿಲ್ಲ. ಯಾಕಂದರೆ ಎಷ್ಟು ಜನ ನನ್ನ ಲೈವ್ಗೆ ಬಂದರೆ ಜನ, ಇನ್ನೊಬ್ಬರ ಲೈವ್ಗೆ ಬಂದರೆ ಜನ ಅಲ್ಲ, ಅದು ಹಾಗೆ ಆಗುತ್ತೆ. ಯಾಕೆ ಜನಗಳು ಹೇಗೆ ಮಾಡ್ತಾರಂತ ನನಗೆ ಗೊತ್ತಿಲ್ಲ. ಅದಕ್ಕೆ ಯಾರು ಕೂಡ ನನ್ನ ಬಗ್ಗೆ ಟೆನ್ಷನ್ ಮಾಡ್ಕೋಬೇಡಿ. ನನ್ನ ಮೌನ ಆದಮೇಲೆ ನಿಮಗೆ ಖಂಡಿತ ತಿಳಿಸಿಕೊಡ್ತೀನಿ. ಪ್ಲೀಸ್, ನನ್ನ ಹತ್ರ ಒಂದು, ನಿಮ್ಮ ಹತ್ರ ಒಂದೇ ಒಂದು ರಿಕ್ವೆಸ್ಟ್, ನನ್ನ ಮೌನ ಯಾವಾಗ ಆಗುತ್ತೋ ಆವಾಗ ನಿಮಗೆ ಖಂಡಿತ ತಿಳಿಸ್ತೀನಿ ನನ್ನ ಮೌನ ಆಯಿತು ಅಂತ. ಯಾರು ಇದು ಮಾಡಬೇಡಿ, ಗೊತ್ತಾಯ್ತಾ? ಬೇಜಾರು ಆಗಬೇಡಿ, ಖುಷಿನೂ ಆಗಬೇಡಿ. ನನ್ನ ಮಾತಿಂದ ನಿಮಗೆ ಬೇಜಾರಾದರೆ ಸಾರಿ, ಗೊತ್ತಾಯ್ತಾ? ಟೊಮೆಟೊ ರಸಮು ತುಂಬ ಚೆನ್ನಾಗಿದೆ ನೋಡಿ. ಕುದಿ ಬರುವಾಗ ನಿಮಗೆ ಗೊತ್ತಾಗುತ್ತೆ ಇದು ಟೊಮೆಟೊ ರಸಮ್ ಎಷ್ಟು ಚೆನ್ನಾಗಿ ಆಗಿರ್ಬೋದು ಅಂತ. ತಿಳಿ ಸಾರು ನೋಡಿ. ಅದಕ್ಕೆ ಬೇಳೆ ಹಾಕಿದರೆ ತುಂಬ ಚೆನ್ನಾಗಿದೆ. ನನಗೆ ಇಷ್ಟೇ ಇಲ್ಲ, ಅದಕ್ಕೆ ಬೇಡ ಅಂತ. ನನಗೆ ಈ ಥರವೂ ಇದ್ದರೆ ತುಂಬ ಚೆನ್ನಾಗಿ ಊಟ ಸೇರುತ್ತೆ. ಓಕೆ, ನಾನು ವೀಡಿಯೋದಲ್ಲಿ ಸಿಗ್ತೀನಿ.